ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೆಂಡೆಕಾಯಿ ಕರಿ ಮಾಡೋದನ್ನು ತೋರಿಸ್ತೀನಿ. ಅದಕ್ಕೆ ಬೇಕಾಗುವ ಸಾಮಾನು ನೋಡಿ. ಇದು ಬೆಂಡೆಕಾಯಿ, ನಾನು ಒಂದು ಬೆಂಡೆಕಾಯಿ ಮೂರು ಮಾಡಿದ್ದೀನಿ, ಅಂದರೆ ಇಷ್ಟಿಷ್ಟು ದೊಡ್ಡ ಪೀಸ್ ಮಾಡಿದ್ದೀನಿ. ಆಮೇಲೆ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡಿ. ಒಂದು ಅರ್ಧ ಬಟ್ಲ ತೆಂಗಿನಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ಸಾಸಿವೆ, ಹವೀಜ, ಮತ್ತು ಜೀರಿಗೆ, ಅರ್ಶಿನ ಪುಡಿ, ಕಡಲೆಬೇಳೆ, ಒಂದು ಸ್ವಲ್ಪ ಅಕ್ಕಿ ಹುರಿದು ಹಾಕಬೇಕು. ಆಮೇಲೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಎಣ್ಣೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಇಷ್ಟು ನೋಡಿ. ಈಗ ನಾನು ಅದು ಮೊದಲು ಬೆಂಡೆಕಾಯಿ ಫ್ರೈ ಮಾಡೋದನ್ನು ತೋರಿಸ್ತೀನಿ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕೋಣ ಅದಕ್ಕೆ ಫ್ರೈ ಮಾಡಲಿಕ್ಕೆ. ಈಗ ಬೆಂಡೆಕಾಯಿ ಹಾಕ್ತೀನಿ ನೋಡಿ. ಒಂದು ಸ್ವಲ್ಪ ಫ್ರೈ ಮಾಡೋಣ ಇದು, ಯಾಕಂದರೆ ಮಸಾಲೆ ಎಲ್ಲ ರುಬ್ಬಿ ಹಾಕ್ತೀವಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ನೋಡಿ, ಇದು ಈಗ ಫ್ರೈ ಆಗ್ತಾ ಬಂದಿದೆ. ಇನ್ನೊಂದು ಸ್ವಲ್ಪ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡೋಣ. ಈಗ ಫ್ರೈ ಆಗಿದೆ ಇದು, ಇದನ್ನು ತೆಗೆದ್ಬಿಡ್ತೇನೆ ನೋಡಿ. ಇದೇ ಎಣ್ಣೆಯಲ್ಲಿ ಈಗ ಸಾಮ್ ಮಸ ಬೇರೆ ಮಸಾಲೆ ಸಾಮಗ್ರಿಗಳನ್ನು ಹುರಿಯೋಣಂತೆ. ಮೊದಲು ಧನಿಯಾ ಹಾಕ್ತಿದ್ದೇನೆ, ಒಂದು ಚಮಚ ಧನಿಯಾ, ಒಂದು ಕಾಲು ಚಮಚ ಜೀರಿಗೆ, ಒಂದು ಸ್ವಲ್ಪ ಕಾಲು ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಈ ಕಡಲೆಬೇಳೆ. ಇವು ಫ್ರೈ ಮಾಡೋಣಂತೆ. ಇವು ಒಂದು ಸ್ವಲ್ಪ ಅಕ್ಕಿ. ಇದರೊಳಗೆ ಈಗ ಮೆಣಸಿನ್ಕಾಯಿನೂ ಹಾಕೋಣ. ಇದು ನಿಮ್ಗೆ ಗುಂಟೂರು ಮೆಣಸಿನ್ಕಾಯಿ. ಈಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಖಾರ ಬೇಕಿದ್ರೆ ಗುಂಟೂರು ಮೆಣಸಿನ್ಕಾಯಿ ಒಂದೆರಡು ಹಾಕಿ. ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ, ನಮ್ಗೆ ಅಷ್ಟು ಖಾರ ಬೇಕಾಗಿಲ್ಲ, ಅದರಿಂದ ನಾನು ಕಡಿಮೆ ಹಾಕಿದ್ದೀನಿ. ಈಗ ನೋಡ್ರಿ, ಇದರೊಳಗೆ ಇದೆಲ್ಲ ಹುರಿಯೋದಾಯ್ತು. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ತೀನಿ.
ಈಗ ಆಯ್ತು ನೋಡಿ ಇದು. ಇದಕ್ಕೆ ಈಗ ಇದನ್ನೀಗ ಮಿಕ್ಸಿ ಮಾಡ್ತೇನೆ. ಮಿಕ್ಸಿ ಮಾಡುವಾಗ ಇದರಲ್ಲಿ ಹುಣಸೆಹಣ್ಣು ಇದು ಹಾಕಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಎಲ್ಲ ಮಾಡಿ ಮಿಕ್ಸಿ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ಈಗ ನೋಡಿ, ಈಗ ಎಲ್ಲ ಸಾಮಗ್ರಿ ಹಾಕಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ತೀನಿ. ಇದು ಫಸ್ಟು ನೀರು ಹಾಕೋದು ಬೇಡ, ಸ್ವಲ್ಪ ಹಾಗೆ ಒಣ ಒಣ ಡ್ರೈ ಮಾಡ್ತೀನಿ. ಡ್ರೈ ಸ್ವಲ್ಪ ಆದ ಕೂಡಲೇ ಇದು ಹುಣಸೆಹಣ್ಣು ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ತೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡೋಣ ಅಂತ ಈಗ ಗ್ರೈಂಡ್ ಮಾಡ್ತೀನಿ ನೋಡಿ. ಈಗ ರುಬ್ಕೊಂಡಿದ್ದೀನಿ ನೋಡಿ, ಇಷ್ಟು ಸಣ್ಣ ಆಯಿತು, ಇಷ್ಟು ನುಣ್ಣಗಾಗಿದೆ ಇದು. ಈಗ ಮಿಕ್ಸಿ ಮಾಡೋದಾಯ್ತಲ್ವ. ಈಗ ಇದನ್ನು ಫಸ್ಟ್ ಒಗ್ಗರಣೆ ಹಾಕ್ತೇನೆ. ಒಂದು ಒಂದೂವರೆ ಸ್ಪೂನು ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಕಾಯಲಿ. ಈಗ ಸ್ವಲ್ಪ ಸಾಸಿವೆ ಹಾಕೋಣ. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನು ಜೀರಿಗೆ ಹಾಕ್ತಿದ್ದೀನಿ. ಈಗ ಸಾಸಿವೆ ಸಿಡಿತಿದೆ ನೋಡಿ. ಒಂದು ಸ್ವಲ್ಪ ಮೆಂತೆ ಹಾಕೋಣ. ಮೆಂತೆ ಭಾಳ ಬೇಡ, ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಮೆಂತೆ ಹಾಕ್ತಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಈಗ ರುಬ್ಬಿದ ಮಸಾಲೆ ಹಾಕೋಣ. ಈಗ ನೋಡಿ, ಮಿಕ್ಸಿ ಮಾಡಿದ್ದು ಗ್ರೈಂಡ್ ಮಾಡಿದ್ದನ್ನು ಮಸಾಲೆ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಅದೇ ಮಸಾಲೆ ಮಾಡಿದ್ದು ನೀರೇ ಒಂದು ಸ್ವಲ್ಪ ಒಂದು ಹಾಕಿದ್ದೀನಿ, ಒಂದು ಅರ್ಧ ಬಟ್ಲದಷ್ಟು. ಈಗ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಣ, ಒಂದು ಅರ್ಧ ಚಮಚ, ಯಾಕಂದರೆ ಟೇಸ್ಟಿಗೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಉಪ್ಪು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ನೋಡಿ ಉಪ್ಪು ಹಾಕ್ರಿ, ಯಾಕಂದರೆ ಮತ್ತೆ ಉಪ್ಪು ಉಪ್ಪು ಹೆಚ್ಚು ಕಡಿಮೆ ಆಗ್ಬಾರ್ದಲ್ಲ. ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನು, ಒಂದು ಮುಕ್ಕಾಲು ಸ್ಪೂನು ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಕುದಿಲಿ, ಕುದ್ಮೇಲೆ ಇದನ್ನು ಇದರ ಸ್ವಲ್ಪ ವಾಸನೆ ಹರಿ ಹಸಿ ವಾಸನೆ ಹೋಗ್ತಿದಲ್ವ, ಆವಾಗ ಈ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಕೈ ಆಡ್ಸೋಣಂತೆ. ಇದು ನಮಗೆ ಇದಕ್ಕೆ ಚಪಾತಿ, ಅನ್ನ, ರೊಟ್ಟಿ ಎಲ್ಲದಕ್ಕೂ ಬರುತ್ತೆ, ಎಲ್ಲದಕ್ಕೂ ಟೇಸ್ಟಿಯಾಗಿರುತ್ತೆ.
ಇವಾಗ ಕುದೀತಿದೆ ನೋಡಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿದು. ನಮಗೆ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡೋಣ, ಅನ್ನಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಬೇಕಾದ್ರೆ ಮಾಡ್ಬೋದು, ರುಚಿಯಾಗಿರ್ತದೆ. ನೀರು ಮಾಡಿದ್ರು ಟೇಸ್ಟಿ, ಹಾಗೆ ಗಟ್ಟಿ ಇದ್ರೂ ಟೇಸ್ಟಿ ಇರುತ್ತೆ ನೋಡಿ. ನಾನು ಸ್ವಲ್ಪ ಗಟ್ಟಿನೇ ಮಾಡ್ತೀನಿ, ಚಪಾತಿಗೂ ಬರ್ತದೆ, ಬಕ್ರಿಗೂ ಹಾಗೆ ಅನ್ನಕ್ಕೂ ಬರುತ್ತೆ ನೋಡಿ. ಇಷ್ಟು ಮಾಡಿದ್ದೀನಿ. ಈಗ ಬೆಂಡೆಕಾಯಿಯನ್ನು ಈ ಮಸಾಲೆ ಕೂಡ ಹಾಕ್ತಿದ್ದೇನೆ ನೋಡಿ. ಚೆನ್ನಾಗಿ ಬೆಂಡೆಕಾಯಿ ಕೂಡ ಇದನ್ನು ಕೂಡಬೇಕು ಮಸಾಲೆ, ಅಂದರೆ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಕುದೀಲಿ ಇದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ಒಂದು ಕಾಲು ಚಮಚ ಸ್ವಲ್ಪ ಕಡಿಮೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದೀತಿದೆ ನೋಡಿ ಇದು. ಬೆಂಡೆಕಾಯಿ ಕರಿ ರೆಡಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ನಿಮಗೆ ಇದು ದೋಸೆ ಜೊತೆನೂ ತಿನ್ಬೋದು ನೋಡ್ರಿ. ರೆಡಿ ಬೆಂಡೆಕಾಯಿ ಬೆಂಡೆಕಾಯಿ ಕರಿ ಬೆಂಡೆಕಾಯಿ ಕರಿ ರೆಡಿ ಆಯ್ತು ನೋಡಿ. ನೀವು ಮನೇಲಿ ಮಾಡಿ ಟೇಸ್ಟ್ ನೋಡಿ, ಹಾಗೆ ನಮ್ಮ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? Thank you.